ಇವರ ಪರವಾಗಿ ಬಂದ್ರೆ ಅದು ಸರಿಯಾದ ಇನ್ವೆಸ್ಟಿಗೇಷನ್. ಏನ್ ಸತ್ಯ ಇದೆ ಅದನ್ನ ಹೇಳಿದ್ರೆ ಅದು ಸರಿಯಾಗಿಲ್ಲ ಇನ್ವೆಸ್ಟಿಗೇಷನ್. ಈ ಕಚಡಗಳು ಇವಾಗ ಬಂದು ಒಬ್ಬೊಬ್ಬರು ಇನ್ವೆಸ್ಟಿಗೇಷನ್ ಸರಿಯಾಗಿಲ್ಲಪ್ಪ, ಆಯ್ತು, ಇನ್ವೆಸ್ಟಿಗೇಷನ್ ಸರಿಯಾಗಿಲ್ಲಲ್ಲ, ಪ್ರೊಸೀಜರ್ ಸರಿಯಾಗಿಲ್ಲಲ್ಲ. ಮೊದಲು ತಂದ ಬುರುಡೆ 25 ವರ್ಷದ ಹೆಣ್ಮಕ್ಳು ಅಂತ ನನಗೆ FSL ವರದಿ ಬಂದಿದೆ ಅನ್ನಲ್ಲ, ಆ ವರದಿ ಕೊಟ್ಟು ತಗೊಂಬಂದೆ ಸೆಟ್ಟಿಗೆ. ಶಾಸಕರ ಭಾವನಕ್ಕೆ ಹುಸಿಬಾಂಬ್ ಇಟ್ಟವನು ನಾನೇ ಅಂತ ಹೇಳಿ ಮೀಡಿಯಾದ ದೊಡ್ಡ ಪೋಸ್ಟ್ ಕೊಟ್ಟೆ, ಕೇಸ್ ಬಿದ್ದೋಯ್ತು, ನೀನಲ್ಲ ಅಂತ ಬಂತು. ಅಲ್ಲಿ ತನಿಖೆ ಸರಿಯಾಗಿಲ್ಲ, ಇಲ್ಲಿ ಕರೆಕ್ಟ್ ಆಗಿದೆ. ಮಟ್ಟಣ್ಣ ಯಾವ ನಾಮ ಹಾಕೊಂಡು ನೋಡ್ತಾ ಇದ್ದ? ಅವ್ನು ಊರವ್ರಿಗೆಲ್ಲ ನಾಮ ಹಾಕೊಂಡು ನೋಡ್ತಾ ಇದ್ದ, ಅವನೆಲ್ಲ ನಾಮ ಹಾಕೊಂಡು ಯಾವಾಗಲೂ. ಇವಾಗ ಅವನಿಷ್ಟು ಉದ್ದ ತಿಲಕ, ಅವ್ನು ನೋಡ್ಬಿಟ್ರೆ ಅಯ್ಯೋ ಅವ್ನಿಗೆ ಏನೋ ಆಗ್ಬಿಟ್ಟಿದ್ದಾನೆ ಬಿಡಿ ಅವ್ನು ಬಿಡಿ. kusumavati ಸೌಜನ್ಯಳ ತಾಯಿ ಹೇಳ್ತಾರೆ, dharmasthala ಕ್ಕೆ ಹೋಗಿ ಬೇಡ ಅನ್ನಲ್ಲ, ಆದ್ರೆ ಹುಂಡಿ ಕಾಸಾಕ್ಬೇಡಿ ಅಂತಾರೆ. ಯಾಕೆ? ಇವ್ರ ಉದ್ದೇಶ ತುಂಬಾ ಸ್ಪಷ್ಟವಾಗಿದೆ, dharmasthala ಮುಳುಗಿಸ್ಬೇಕು, dharmasthala ತೆಗಿಬೇಕು. ಅಲ್ಲಿಂದ ಇವತ್ತು 1,25,000 ಕೋಟಿ ಸಾಲ ಕೊಡಿಸಿದ್ದಾರೆ, 26,000 ಕೋಟಿ ಇನ್ನೂ ಔಟ್ಸ್ಟ್ಯಾಂಡಿಂಗ್ ಇದೆ. ನೀನು ಬರೀ ಇಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಕುಂಕ್ತೀಯ, ಸೋಷಿಯಲ್ ಮೀಡಿಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತೀಯ, ಅದನ್ನ ಕೋರ್ಟ್ ಕೊಡಲ್ಲ, ಅದನ್ನ ಪೊಲೀಸ್ನವ್ರು ಕೊಡಲ್ಲ. ಬಟ್ ತನಿಖೆ ಸರಿಯಾಗಿಲ್ಲ. ಹೆಂಗೆ? ನೀನು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದು ನಂಬ್ಕೊಂಡು ತನಿಖೆ ಮಾಡೋಕ್ಕಾಗುತ್ತಾ? ಕೊಡೋ, ನಿನ್ನ ಹತ್ರ ಇದ್ರೆ ಅಲ್ಲಿ ತೊಗೊಂಡೋಗಿ.
ಈಗ ಮತ್ತೊಂದು ಇವರು ಏನು ಸ್ಕ್ವಾಶಿಂಗ್ ಮಾಡಕ್ಕೆ ಕೊಟ್ಟಿದ್ದಾರೆ, ಅದರಲ್ಲಿ ಮತ್ತೊಂದು ಹೇಳಿರುವಂಥದ್ದು ವಿಚಾರಣೆ ಕರೆಕ್ಟಾಗಿ ಆಗಿಲ್ಲ, ಪೊಲೀಸ್ ಪ್ರೊಸೀಜರ್ ಕರೆಕ್ಟಾಗಿ ಆಗಿಲ್ಲ, SIT ತನಿಖೆ ಕರೆಕ್ಟಾಗಿ ನಡೆಸಿಲ್ಲ, ಪ್ರಭಾವ ಬೀರುವ ಒಂದಷ್ಟು ಸಾಧ್ಯತೆಗಳು ಕೂಡ ಇದೆ, ಹಂಗಾಗಿ ಇದನ್ನು ರದ್ದು ಮಾಡಬೇಕು ಅನ್ನೋ ಒಂದಷ್ಟು ಪಾಯಿಂಟ್ಗಳು ಕೂಡ ಇದೆ. ಆರಂಭದಲ್ಲಿ ಇದೇ ಮಟ್ಟಣ್ಣನವರು ಲೈವ್ನಲ್ಲಿ ಕೂತ್ಕೊಂಡು ಹೇಳಿದರು, ನಾವು ಕೇಳಿದಂತಹ SIT ಟೀಮ್ನೇ ಕೊಟ್ಟಿದೆ, pranab mohanti ಸರ್ ಅದಕ್ಕೆ ಹೆಡ್ ಆಗಿದ್ದಾರೆ, anucheth ಅವರು ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆದಾಗ ಅದೇ ಜುಡಿಷಿಯಲ್ ಸೆಕ್ಷನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು, ಹಂಗಾಗಿ ತುಂಬಾ ಹೆಲ್ಪ್ ಆಗುತ್ತೆ, ನಾವು ವಿಜಯದ ಹೆಬ್ಬಾಗಿಲಿಗೆ ಬಂದಿದ್ರು ಅಂತ. ಇದೀಗ ಅದೇ SIT ಟೀಮ್ನ ಒಂದು ಇನ್ವೆಸ್ಟಿಗೇಷನ್ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇವ್ರ ಹಣೆ ಬರ ಇದೇನು ಹೊಸ್ತಲ್ಲ, ಯಾಕೆ ಅಂತ ಹೇಳ್ತೀನಿ. ಪೊಲೀಸ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ ಸೌಜನ್ಯ ಕೇಸ್ನಲ್ಲಿ, ನಂಬಿಕೆ ಇಲ್ಲ ಇವರಿಗೆ. CID ಕೊಡಿ, CID ಇಲ್ಲ, ಇದರಲ್ಲಿ ಅವ್ರ ಪಾತ್ರ ಇಲ್ಲ, CID ಬಗ್ಗೆ ನಮ್ಮ ನಂಬಿಕೆ ಇಲ್ಲ. CBI ಕೊಡಿ, CBI ಹೇಳುತ್ತೆ ಇಲ್ಲ ಅವ್ರ ಪಾತ್ರ ಇಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು, ಹೋಗಲ್ಲ ಇವರು, ಯಾಕಂದರೆ ಅಲ್ಲೂ ಅದೇ ಬರುತ್ತೆ ಅಂತ ಗೊತ್ತಿವ್ರಿಗೆ, ಇವರು ಹೋಗಲ್ಲ. ಅಟ್ the same time ಇಲ್ಲೂ ಅಷ್ಟೇ, ಇವರ ಪರವಾಗಿ ಬಂದರೆ ಅದು ಸರಿಯಾದ ಇನ್ವೆಸ್ಟಿಗೇಷನ್. ಏನು ಸತ್ಯ ಇದೆ ಅದನ್ನು ಹೇಳಿದ್ರೆ ಅದು ಸರಿಯಾಗಿಲ್ಲ ಇನ್ವೆಸ್ಟಿಗೇಷನ್. ಈ ಕಚಡಗಳು ಇವಾಗ ಬಂದು ಒಬ್ಬೊಬ್ಬರು ಇನ್ವೆಸ್ಟಿಗೇಷನ್ ಸರಿಯಾಗಿಲ್ಲಪ್ಪ, ಆಯ್ತು, ಇನ್ವೆಸ್ಟಿಗೇಷನ್ ಸರಿಯಾಗಿಲ್ಲಲ್ಲ, ಪ್ರೊಸೀಜರ್ ಸರಿಯಾಗಿಲ್ಲಲ್ಲ. ಮೊದಲು ತಂದ ಬುರುಡೆ 25 ವರ್ಷದ ಹೆಣ್ಮಕ್ಳದು ಅಂತ ನನಗೆ FSL ವರದಿ ಬಂದಿದೆ ಅನ್ನಲ್ಲ, ಆ ವರದಿ ಕೊಟ್ಟು ತಗೊಂಬಂದೆ ಸೆಟ್ಟಿಗೆ. ಕರೆಕ್ಟಾಗಿ ನಡೆಸೋಣ ಇನ್ವೆಸ್ಟಿಗೇಷನ್ ತಂಬ. ಇವತ್ತು 12 ಅಸ್ಥಿಪಂಜರಗಳು ಇಲ್ಲಿ ಸಿಕ್ಕಿದೆ ಅಂತ ಹೇಳ್ದಲ್ಲ, ಅದರ ರಿಪೋರ್ಟ್ ತಗೊಂಬಂದಲ್ಲಿ ಕೊಡು.
ಒಂದು ಪ್ಯಾನ್ ಕಾರ್ಡು, ಒಂದು ಡೆಬಿಟ್ ಕಾರ್ಡು ಸಿಕ್ಕಿದ ಕೂಡಲೇ ಅವಳು ಯಾವ ಹೆಣ್ಣು ಮಗಳು ಲಕ್ಷ್ಮಿ ಅಂದರೆ ಯಾರು ಅಂತೇಳಿ 2006ಕ್ಕೆ ಲಿಂಕ್ ಮಾಡ್ದಲ್ಲ, ಎಲ್ಲ ಕಲರ್ ಸಮೇತ ಬಂದು SIT ಕೊಡು.
ಸೀರೆ ಬ್ಲೌಸ್ ಕಲರ್ ಸಮೇತ.
ಕರಿತಾ ಇದ್ದಾರೆ ಇನ್ವೆಸ್ಟಿಗೇಷನ್, ನಿನ್ನ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಲಿ. ನಾವೇ ಹೇಳ್ತಾ ಇದ್ದೀವಿ, ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಲಿ ಬಾ. ನಿನ್ನ ಜೇಬಲ್ಲಿ ಇಟ್ಕೊಂಡಿದ್ದಲ್ಲ ಸಾಕ್ಷಿ, ಅದನ್ನು ತಗೊಂಬಂದು ಕೊಟ್ಬಿಡು. ನಿನ್ನ ಮೊಬೈಲ್ನಲ್ಲಿ ಈ ವಿಡಿಯೋ ನೋಡಿ ದೆಹಲಿಯ ಪೊಲೀಸರು ದಂಗಾಗ್ಬಿಟ್ರಲ್ಲ, ತಗೊಂಬಂದು ಕೊಡು. ಸರಿಯಾದ ರೀತಿಯಲ್ಲಿ ಹೋಗಲಿ ಇನ್ವೆಸ್ಟಿಗೇಷನ್ನು. ನೀನು ಬರೀ ಇಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಪುಂಕ್ತೀಯ, ಸೋಷಿಯಲ್ ಮೀಡಿಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತೀಯ, ಅದನ್ನು ಕೋರ್ಟಿಗೆ ಕೊಡಲ್ಲ, ಅದನ್ನು ಪೊಲೀಸ್ನವ್ರು ಕೊಡಲ್ಲ, ಬಟ್ ತನಿಖೆ ಸರಿಯಾಗಿಲ್ಲ. ಹೆಂಗೆ ನೀನು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದನ್ನು ನಂಬ್ಕೊಂಡು ತನಿಖೆ ಮಾಡೋಕ್ಕಾಗತ್ತಾ? ಕೊಡು, ನಿನ್ನ ಹತ್ರ ಇದ್ದರೆ ಅಲ್ಲಿ ತೊಗೊಂಡೋಗಿ ಕೊಡು. ಶಾಸಕರ ಭವನಕ್ಕೆ ಹುಸಿಬಾಂಬ್ ಇಟ್ಟವನು ನಾನೇ ಅಂತ ಹೇಳಿ ಮೀಡಿಯಾದ ಎದುರುಗಡೆ ದೊಡ್ಡ ಪೋಸ್ಟ್ ಕೊಟ್ಟೆ, ಕೇಸ್ ಬಿದ್ದೋಯ್ತು, ನೀನಲ್ಲ ಅಂತ ಬಂತು. ಅಲ್ಲಿ ತನಿಖೆ ಸರಿಯಾಗಲಿಲ್ಲ, ಇಲ್ಲಿ ಕರೆಕ್ಟಾಗಿದೆ.
ಇನ್ನು ಇದ್ರ ಜೊತೆಗೆ ಈ ಒಂದು ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇರೋದು ಅಂದ್ರೆ ನಿಮ್ಮ ಮೇಲೆ ಕೂಡ ಬಂತು ಒಂದು ಆರೋಪ. ಏನಪ್ಪಾ ಅಂತಂದ್ರೆ ಇವರೆಲ್ಲ ಹಿಂದೂಗಳ, ಇವ್ರು ಹುಟ್ಟು ನೋಡಿದೀರಾ, ಇವ್ರ ವೇಷ ನೋಡಿದೀರಾ, ಹಣೆಯಲ್ಲಿ ಒಂದು ಕುಂಕುಮ ಇರಲ್ಲ, ಕೇಸರಿ ಶಾದಿರಲ್ಲ ಅಂತ. ಬಟ್ ಈ ಒಂದು ಆರೋಪಗಳನ್ನ ಮಾಡ್ಬೇಕಾದ್ರೆ ಸೌಜನ್ಯ ಕೇಸಲ್ಲಾದ್ರೂ ಆಯ್ತು, ಈ ಬುರುಡೆ ಪ್ರಕರಣದಲ್ಲಾದ್ರೂ ಆಯ್ತು, ಅವರು ಪ್ರತಿ ಬಾರಿ ವಿಡಿಯೋಗಳ ಮುಂದೆ ಬರಬೇಕಾದ್ರೂ ಹಣೆ ಮೇಲೆ ತಿಲಕ ಇರ್ತಿತ್ತು, ಕೊರಳಲ್ಲಿ ಒಂದಷ್ಟು ರುದ್ರಾಕ್ಷಿಗಳಿರ್ತಿತ್ತು, ಅದ್ರ ಜೊತೆಗೆ ಒಂದು ಕೇಸರಿ ಶಲ್ಯ ಇರ್ತಿತ್ತು. ಅಂಥವ್ರನ್ನ ಮಾತ್ರ ಹಿಂದೂ ಹೋರಾಟಗಾರರು, ನೀವೆಲ್ಲ ಹಿಂದೂ ಹೋರಾಟಗಾರರಲ್ಲ, ನಕಲಿ ಮುಖವಾಡ ಹಾಕೊಂಡು ಬಂದಿರೋರು ನೀವು ಅಂತ. ಅಂದ್ರೆ ವೇಷಭೂಷಣಗಳ ಮೇಲೆ ಆಧಾರದ ಮೇಲೂ ಸಹ ನಿಮ್ಮನ್ನ ಟಾರ್ಗೆಟ್ ಮಾಡಲಾಗಿತ್ತು. ಇವತ್ತೇನು ಹೇಳ್ತೀರ ಅದಕ್ಕೆ?
ಈಗಲೂ ಹೇಳ್ತೀನಿ, ನಾನು ಹಿಂದೂ ಹೋರಾಟಗಾರ ಅಲ್ಲ, ನಾನು ಸತ್ಯದ ಪರ ನಿಂತಿರುವ ಪತ್ರಕರ್ತ ಅಷ್ಟೇ. ಹೋರಾಟ ನನ್ನ ಭಾಷೆಗೆ ಮತ್ತು ನನ್ನ ಧರ್ಮಕ್ಕೆ ಹೋರಾಟಗಾರ ಆಗಬೇಕಾಗಿಲ್ಲ ರೀ. ಅದು ನನ್ನ ತಂದೆ ತಾಯಿ ಇದ್ದಂಗೆ ರೀ. ಅದಕ್ಕೆ ಹೋರಾಟ ಯಾಕಬೇಕು? ಹೋರಾಟಗಾರ ಯಾಕಾಗ್ಬೇಕು ಅದಕ್ಕೆ? ನಮ್ಮ ಅಪ್ಪ ಅಮ್ಮಂಗೆ ತೊಂದರೆ ಆದರೆ ಹೋರಾಡಿದ ತಕ್ಷಣ ಇವನ ಅಪ್ಪ ಅಮ್ಮ ಹೋರಾಟಗಾರ ಅಂತಾರ? ಅಲ್ಲ. ನನ್ನ ಧರ್ಮ, ನನ್ನ ಭಾಷೆ, ನನ್ನ ದೇಶ, ನನ್ನ ನಾಡು, ನನ್ನ ನುಡಿ, ನನ್ನ ಕುಟುಂಬ, ನನ್ನ ಗೆಳೆಯರು, ನನಗೆ ಆಪ್ತರು, ಅವ್ರ ಪರವಾಗಿ ನಿಂತ್ಕೊಳ್ಳೋಕೆ ಹೋರಾಟ ಮಾಡಬೇಕಾಗಿಲ್ಲ ರೀ. ನಾನು ಹೋರಾಟಗಾರ ಅಲ್ಲ ನಾನು. ಆಮೇಲೆ ನಾನು ಹಣೆ ಕುಂಕುಮ ಇಟ್ಕೊಂಡು ಹೊರಗಡೆ ಬರ್ತೀನೋ, ಶಾಲ ಹಾಕೊಂಡು ಹೊರಗಡೆ ಬರ್ತೀನೋ, ಅದು ನನ್ನ ವೈಯಕ್ತಿಕ. ಪೂಜೆ ಎಲ್ಲಿ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ, ಅಲ್ಲಿ ಮಾಡ್ತೀನಿ ನಾನು. ಎಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನೋದು ನಂಗೆ ಗೊತ್ತಿದೆ, ಅಲ್ಲಿ ಮಾಡ್ತೀನಿ ನಾನು. ಬೆಳಗ್ಗೆ ಎದ್ದು ಯಾವ ದೇವರಿಗೆ ಕೈ ಮುಗಿಬೇಕು ಅನ್ನೋದು ನನಗೆ ಗೊತ್ತಿದೆ, ನಾನು ಮುಗಿತೀನಿ ನಾನು. ಎಲ್ಲಿ ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದು ನನಗೆ ಗೊತ್ತು, ನಾನು ಒಂದು ಮಂತ್ರವನ್ನು ಜಪಿಸ್ತೀನಿ ನಾನು. ಯಾವ ದೇವಸ್ಥಾನಕ್ಕೆ ಯಾವಾಗ ಹೋಗಬೇಕು ಅಂತ ನನಗೆ ಗೊತ್ತು, ನಾನು ಹೋಗ್ತೀನಿ ನಾನು. ಅದರ ಆಧಾರದ ಮೇಲೆ ನನ್ನ ಹಿಂದುತ್ವವನ್ನು, ನನ್ನ ಭಾಷಾ ಪ್ರೇಮವನ್ನು, ನನ್ನ ಧರ್ಮ ಪ್ರೇಮವನ್ನು, ನನ್ನ ದೇಶ ಪ್ರೇಮವನ್ನು ಯಾರು ಪರಿಗಣಿಸೋದು ಬೇಡ. ಈಗ ನಾನೊಬ್ಬ ದೇಶ ಪ್ರೇಮಿ ಅಂತಂದರೆ ಯಾವಾಗಲೂ ಕೈಯಲ್ಲಿ ನೋಡಿ ಫ್ಲಾಗ್ ಇಟ್ಕೊಂಡು ಓಡಾಡ್ತಾನೆ ಇವನು ಅಂತ ಕೇಳೋಕ್ಕಾಗತ್ತಾ? ನೀನು ಯಾವ ದೇಶ ಪ್ರೇಮಿನೋ? ಯಾವ ಒಂದಿನ ನೀನು ಫ್ಲಾಗ್ ಇಟ್ಕೊಂಡು ಎಲ್ಲೂ ಓಡಾಡಿಲ್ಲ.
ಹಂಗಲ್ಲ.
ಅದ್ರ ಜೊತೆಗೆ ಇವಾಗ ನೋಡಿದ್ರೆ ನಿಮ್ಗೆ ಅನ್ಸುತ್ತಾ, ಈ ರೀತಿ ಕುಂಕುಮ ಇಟ್ಕೊಂಡವರು, ವೇಷಭೂಷಣ ಹಾಕೊಂಡು ಧರ್ಮದ ವಿರುದ್ಧ ಬಂದವರು ಇವತ್ತು ಅವರ ಮುಖವಾಡ ಕಳಚಿ ಬಿದ್ದಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಸಿ, ಅದು psychological way of tackling people. ಜನರನ್ನ ಯಾಮಾರಿಸುವ ಒಂದು ತಂತ್ರ ಅಷ್ಟೇ ಅದು. ಅವ್ರಿಗೂ ಗೊತ್ತು ಈ ನಾಮ ಎಲ್ಲಿತ್ತು. ಮಟ್ಟಣ್ಣ ಯಾವ ನಾಮ ಹಾಕೊಂಡು ಓಡ್ತಾ ಇದ್ದ? ಅವ್ನು ಊರವ್ರಿಗೆಲ್ಲ ನಾಮ ಹಾಕೊಂಡು ಓಡ್ತಾ ಇದ್ದ. ಅವ್ನು ಎಲ್ಲಿ ನಾಮ ಹಾಕೊಂಡಿದ್ದೆ ಯಾವಾಗಲಾದ್ರೂ? ಇವಾಗ ಅವನು ಇಷ್ಟುದ್ದ ತಿಲಕ, ಅವ್ನು ನೋಡ್ಬಿಟ್ರೆ ಅಯ್ಯೋ ದೇವ್ರೆ, ಅವ್ನಿಗೆ ಅವ್ನು ಏನೋ ಆಗ್ಬಿಟ್ಟಿದ್ದಾನೆ ಬಿಡಿ, ಅವ್ನು ಬಿಟ್ಬಿಡಿ. ಇವರು ತಿಮ್ರೋಡಿಯವರು ಇದ್ರು ಬಿಡಿ, ಅವರು ಮುಂಚೆಯಿಂದನೂ ತಾನೊಬ್ಬ ಹಿಂದೂ ಪರ ಹೋರಾಟಗಾರ ಅಂತ ಹೇಳ್ಕೊಂಡವರು, ಅವರು ಶಾಲ ಹಾಕೊಂಡು ಓಡಾಡ್ತಾ ಇದ್ರು. ಉಳಿದವರು ನಾನು ಹೇಳೋದು, ನೀವು ಯಾವ ಹಿಂದೂ ಧರ್ಮದ ಯಾವ ಹಿಂದೂ ಏನು ಭಾವನೆಗಳನ್ನು ಧಕ್ಕೆ ತರಬಾರದು ಅಂತ ಯೋಚನೆ ಮಾಡುವ ಯಾರೂ ಸಹಿತ ಹಿಂದೂಗಳ ಆರಾಧ್ಯ ದೈವ ಅಂತ ಅನ್ಸ್ಕೊಂಡಿರುವಂಥ ಮಂಜುನಾಥನ ಎಗೇನ್ಸ್ಟ್ ಹೋಗೋದಿಲ್ಲ. ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೇಳ್ತೀನಿ ಅನ್ನುವ ಹಠಕ್ಕೆ ಬಿದ್ದು ಒಂದು ದೇವಸ್ಥಾನವನ್ನು ನೇರ ನೇರ ಟಾರ್ಗೆಟ್ ಮಾಡ್ಕೊಂಡು ಕೊಡೋದಿಲ್ಲ. ನೀವು ಯೋಚನೆ ಮಾಡಿ, kusumavati ಸೌಜನ್ಯಾಳ ತಾಯಿ ಹೇಳ್ತಾರೆ, dharmasthala ಕ್ಕೆ ಹೋಗಿ ಬೇಡ ಅನ್ನಲ್ಲ, ಆದರೆ ಹುಂಡಿ ಕಾಸು ಹಾಕಬೇಡಿ ಅಂತಾರೆ. ಏಕೆ? ಏನು ಉದ್ದೇಶ ಏನು ನಿಮ್ಮದು? ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದೀರಿ ಅಂತ ಬೇಕಲ್ಲ. ಇವ್ರ ಉದ್ದೇಶ ತುಂಬ ಸ್ಪಷ್ಟವಾಗಿದೆ, dharmasthala ಮುಳುಗಿಸ್ಬೇಕು, dharmasthala ತೆಗಿಬೇಕು. ಅಲ್ಲಿಂದ ಇವತ್ತು 1,25,000 ಕೋಟಿ ಸಾಲ ಕೊಡಿಸಿದ್ದಾರೆ, 26,000 ಕೋಟಿ ಇನ್ನೂ ಔಟ್ಸ್ಟ್ಯಾಂಡಿಂಗ್ ಇದೆ. ಏನು ಸಾವಿರಾರು ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನು ಮೀಸಲಿಟ್ಟಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳ 70,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ದಾರೆ. ಎಷ್ಟೋ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ, ಎಷ್ಟೋ ಕೆರೆಗಳನ್ನು ಕಟ್ಟಿದ್ದಾರೆ, ಎಷ್ಟೋ ಏನು ಕುಡುಕರನ್ನ ಕರ್ಕೊಂಬಂದು ಅವ್ರನ್ನ ಜೀವನ ಸರಿ ಮಾಡಿ ಲಕ್ಷಾಂತರ ಹೆಣ್ಣು ಮಕ್ಕಳ ಲೈಫ್ ಸರಿ ಮಾಡಿದ್ದಾರೆ. dharmasthala ಸಂಘದ ಹೆಸರಿನಲ್ಲಿ ಕೈ ಸಾಲ, ಸಣ್ಣ ಪುಟ್ಟ ಕೈ ಸಾಲಗಳನ್ನು ಕೊಟ್ಟು ಅವ್ರು ಬದುಕು ಕಟ್ಕೊಳ್ಳೋಕೆ, ಮನೆಗೊಂದು ಮಿಕ್ಸಿ ತಗೊಳಕೋ, ಫ್ರಿಜ್ ತಗೊಳಕೋ, ಒಂದು ಗ್ರೈಂಡರ್ ತಗೊಳಕೋ, ಮಗನಿಗೊಂದು ಬೈಕ್ ಕೊಡಿಸ್ಲಿಕ್ಕೋ, ಏನೇನಕ್ಕೋ ಸಹಾಯ ಮಾಡಿದ್ದಾರೆ. ಯಾರದ್ದೋ ಮದುವೆಗಳನ್ನು ಮಾಡಕ್ಕೆ ಸಾಧ್ಯವೇ ಇಲ್ಲ ಅಂತಂದ್ರೆ ಬನ್ನಿ dharmasthala ಕ್ಕೆ, ಉಚಿತವಾಗಿ ನಾನು ಮಾಂಗಲ್ಯ ಕೊಟ್ಬಿಟ್ಟು ಅವ್ರಿಗೆ ಮದುವೆ ಮಾಡಿಸ್ತೀನಿ ಅಂತ dharmasthala ದೇವಸ್ಥಾನದ ಎದುರುಗಡೆ ಉಚಿತವಾಗಿ ಮದುವೆ ಮಾಡಿ ಕಳಿಸಿದ್ದಾರೆ. ಪ್ರತಿ ವರ್ಷ ಸಾಮೂಹಿಕ ವಿವಾಹದ ಹೆಸರಿನಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಬದುಕು ಕೊಡ್ತಾ ಇದ್ದಾರೆ.
ಮನೆ ಕಟ್ಕೊಡ್ತಿದ್ದಾರೆ,
ಪ್ರತಿ ದಿನ 30,000ಕ್ಕೂ ಹೆಚ್ಚು ಜನರಿಗೆ ಊಟ ಹಾಕ್ತಾ ಇದ್ದಾರೆ. ಏನ್ರಿ ಮಾಡ್ಬೇಕಿನ್ನು?
ಸೈಟ್ ಇದೆ, ಮನೆ ಕಟ್ಕೊಳ್ಳೋ ಜಾಗ ಆಗ್ತಿಲ್ಲ ಅಂದ್ರೆ ಅವ್ರಿಗೆ ಮನೆ ಕಟ್ಕೊಟ್ಟಿದ್ದಾರೆ.
ಆಗ್ತಿಲ್ಲ, ಮನೆ ಕಟ್ಕೊಡ್ತಾ ಇದ್ದಾರೆ. ಮೆಡಿಕಲ್ ಕಾಲೇಜ್ಗಳಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಕಡಿಮೆ ದುಡ್ಡಿನಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಕಾಲೇಜುಗಳಲ್ಲಿ ಬೇರೆಲ್ಲ ಇದಕ್ಕೂ ಹೋಲಿಸ್ಕೊಂಡ್ರೆ ಅತ್ಯಂತ ಉತ್ತಮ ರೀತಿಯ ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸಾಕಷ್ಟು ಜನರು ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ತನ್ನ ಕೈಲಿ ಆಗಲ್ಲ ಅಂತ ಬಂದವರಿಗೆ. ಯಾರು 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 ಕೆಟ್ಟದ್ದು ಮಾಡಿದ್ದಾರೆ dharmasthala ದವರು? ಸಾವಿರಾರು ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ನಿಂತ ಆ ಕುಟುಂಬ ಮದುವೆ ಆದರೆ ಫಸ್ಟ್ ನೈಟನ್ನು ಅವ್ರ ಜೊತೆ ಕಳಿಬೇಕು ಅಂತ ಹೇಳುವಂತಹ ಥರ್ಡ್ ಕ್ಲಾಸ್ಗಳ ಮಧ್ಯ ನಾವು ಯಾರ ಬಗ್ಗೆ ಮಾತಾಡ್ಬಿಟ್ವಿ? ಯಾರ ಮಾತು ಕೇಳ್ಕೊಂಡು ಯಾರ ಬಗ್ಗೆ ಮಾತಾಡ್ಬಿಟ್ವಿ ನಾವು? ಏನು ಕಮ್ಮಿ ಮಾಡಿದ್ದಾರೆ? ಪ್ಯಾರಲಲ್ ಗೌರ್ಮೆಂಟ್ ರೀ, ಲಕ್ಷಾಂತರ ಜನ ಕೆಲಸ ಕೊಟ್ಟಿದ್ದಾರೆ. ಹಾಂ, ಲಕ್ಷಾಂತರ ಜನ ಕೆಲಸ ಕೊಟ್ಟಿದ್ದಾರೆ.